ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ವ್ಲಾಗ್ ಬಂದು Sunday vlog ಆಗಿರುತ್ತೆ. ನಾನು ಆಲ್ರೆಡಿ ಮೊನ್ನೆ ಒಂದು ವ್ಲಾಗ್ ಹಾಕಿದ್ದೆ, ಸ್ಯಾಟರ್ಡೇದು ಮಕ್ಕಳದು ಫಂಕ್ಷನ್ದು, ಸ್ಕೂಲ್ ಫಂಕ್ಷನ್, ಗ್ರ್ಯಾಜುಯೇಷನ್ ಡೇದು ಹಾಕಿದ್ದೆ. ಸೊ ಅಲ್ಲಿಂದ ಬಂದಮೇಲೆ ನೈಟು ಮಕ್ಳನ್ನ ಕರ್ಕೊಂಡು ಹೊರಟ್ಬಿಟ್ಲು ನನ್ನ ವಾರ್ಗಿತ್ತಿ. ಇನ್ನು ಬಾ, ಏನೇ ಮಾಡಿದ್ರು ಏನು ಹಬ್ಬ ಮಾಡ್ತಾಯಿದ್ಯಾ, ಹೋಗು, ಇವಾಗ ಏನಕ್ಕೆ ಸುಮ್ಮನೆ, ಏನಾದರೂ ಇತ್ತು ಅಂದರೆ ಸರಿ, ಇವಾಗ ಏನಕ್ಕೆ ಅಂತ ಹೇಳಿದ್ರು. ಎಷ್ಟು ಹೇಳಿದ್ರು ಕೇಳಲಿಲ್ಲ, ಮಕ್ಳನ್ನ ಕರ್ಕೊಂಡು ಹೊಂಟೋದ್ಲು. ಆಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಮ್ಮಂಗೂ ಫೋನ್ ಮಾಡಿ, ನನ್ನ ತಮ್ಮನಿಗೂ ಫೋನ್ ಮಾಡಿ ಎಲ್ಲರಿಗೂ ಕರೆದಿದ್ಲು. ಏನಕ್ಕೆ ಅಂತ ಹೇಳ್ಬಿಟ್ಟು ಬೈದರು, ಕೇಳಲಿಲ್ಲ. ಸರಿ ಆಯಿತು ಅಂತೇಳಿ ಅಮ್ಮಂಗೆ ಹುಷಾರಿಲ್ದಿರೋದ್ರಿಂದ ನಾನು ಬರಲ್ಲ ಅಂತ ಕೂತಿದ್ರು. ಆಮೇಲೆ ಅಮ್ಮನ್ನೂ ಹಿಂಸೆ ಮಾಡಿ ಕರ್ಕೊಂಡು ಹೋದೆ. ಹೋಗಿ ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡು ಕೂಡ ಬಂದಿದ್ದ. ಕುತ್ಕೊಂಡು ಮಾಮೂಲಿ ಅದು ಇದು ಇರುತ್ತಲ್ಲ, ಏನಾದರೂ ಹರಟೆ ಹೊಡ್ಕೊಂಡು ಕೂತಿದ್ವಿ. ಇನ್ನು ನಾನು ಪೀರಿಯಡ್ ಆಗಿದ್ದೆ, ಸೊ ಕಿಚನ್ಗೆ ಹೋಗೋ ಹಾಗೆ ಇರಲಿಲ್ಲ. ನಮ್ಮನೇಲಿ ಏನಿಲ್ಲ, ನಾವು ಓಡಾಡ್ತೀವಿ, ಅವಳು ಕಿಚನ್ಗೆ ಹೋಗೋದಿಲ್ಲ. ಸೊ ಅವಳು ಹಂಗೂ ಅಯ್ಯೋ ಪರವಾಗಿಲ್ಲ ಬಾರಕ್ಕ ಅಂತ ಕರೆದ್ಲು. ಬಟ್ ಅದು ನನಗೇನೋ ಸರಿ ಕಾಣಲಿಲ್ಲ. ಏನಕ್ಕಂದರೆ ಅವಳು ಅಷ್ಟು ಕ್ಲೀನಿಂದ ಅಷ್ಟು ಅವಳು ಮಾಡ್ತಾಳೆ ಅಂತ ಹೇಳಿದ್ರೆ ನಾವು ಹೋಗಿ ಅದನ್ನು ಹಾಳು ಮಾಡಬಾರ್ದು. ಸೊ ಅದಕ್ಕೆ ಯಾಕೋ ನನಗೆ ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಸೊ ಅದಕ್ಕೆ ಹೋಗಲಿಲ್ಲ. ಇಲ್ಲ ಅಂದಿದ್ರೆ ನಾನು ಹೋಗಿ ಎಷ್ಟೋ ಸ್ವಲ್ಪ ಅವಳಿಗೆ ಎಲ್ಪ್ ಮಾಡ್ತಿದ್ದೆ. ಅವಳು ಒಬ್ಬಳೇ ಮಾಡಿದ್ಲು, ಅಮ್ಮನ ಕೈಲೂ ಮಾಡಿಸ್ಲಿಲ್ಲ. ಇಲ್ಲ ಆಂಟಿ, ನೀವು ವಾರ ಪೂರ್ತಿ ದುಡಿತೀರಾ, ರೆಸ್ಟ್ ಮಾಡಿ ಒಂದಿನ, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವಳು ಒಬ್ಬಳೇ ಎಲ್ಲ ಮಾಡಿದ್ಲು. ಏನು ಬೇಕು ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ತೊಗೊಂಬಂದರು. ನಾನು ಫಿಶ್ಶೇ ತರ್ಸಮ್ಮ ಅಂತ ಹೇಳ್ಬಿಟ್ಟು ಹೇಳಿದೆ. ಫಿಶ್ಶು ಚಿಕನ್ ಎಲ್ಲ ತರಿಸಿದ್ಲು. ಇನ್ನು ಸ್ವಲ್ಪ ಚಿಕನ್ ಕಬಾಬ್ ಮಾಡಿಬಿಟ್ಟು, ಸ್ವಲ್ಪ ಫಿಶ್ ಕಬಾಬ್ ಮಾಡಿಬಿಟ್ಟು, ಮೀನು ಸಾಂಬಾರು ಮಾಡಿಬಿಟ್ಟು, ಚಿಕನ್ ಫ್ರೈ ಮಾಡಿದ್ಲು. ಇನ್ನು ಮೊಟ್ಟೆನೂ ಬೇಯಿಸ್ಬಿಟ್ಟು ಮುದ್ದೆನೂ ಮಾಡಿ ಎಲ್ಲ ಮಾಡಿ, ನಿನ್ಗೇನು ಮಾಡೋಕ್ಕೆ ಕೆಲಸ ಇಲ್ಲ, ನಾನು ಹಂಗೂ ಏನಕ್ಕೆ ಇಷ್ಟೊಂದು ಮಾಡ್ತಾಯಿದ್ಯಾ, ಏನಾದರೂ ಹಬ್ಬ ಇತ್ತು ಅಂದರೆ ಏನೋ ಬಿಡೋ, ಏನೋ ಫಂಕ್ಷನ್ ಇದೆ ಅಂತ ಹೇಳ್ಬೋದು ಅಂತ ಹೇಳ್ದೆ. ಹಂಗೂ ಏನೇನೆಲ್ಲ ಮಾಡ್ಕೊಂಡು ಕುಂತಿದ್ಲು. ಸರಿ ಬಿಡು, ಇನ್ನೇನು ಅವಳಿಗೆ ಯಾಕೆ ಬೇಜಾರು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಏನು ಒಳಗಡೆ ಅಂತೂ ಹೋಗಲಿಲ್ಲ, ಎಲ್ಲ ಅವಳೊಬ್ಬಳೇ ಮಾಡಿದ್ಲು ಅಂತಲೇ ಹೇಳ್ಬೋದು.
ಆಯ್ತಾ? ಅವ್ರಿಗೆ ಮಕ್ಳಿರ್ಲಿಲ್ಲ, ಅವ್ರ ಹೆಣ್ಮಕ್ಳು ಇಲ್ವ, ಅವಳೊಬ್ಳೆ ಅವಳು ಅರಿನೋಳಿತ್ತಲ್ಲ, ತಮ್ಮನ್ಗೆ ಬರ್ದವಳೆ ನಿಮ್ಮ ಅಪ್ಪಂಗೆ. ಆಯ್ತಾ? ಒಂದ್ ಪಾಲ ಕುಳಿಂಗಣ್ಣನ ಮನೆಯವ್ರನ್ನ ಇವನೇ ಬಿಡ್ಸ್ಕೊಂಡಿದ್ದಾನೆ, ಎರಡು ಪಾಲು. ಇಬ್ರು ಚಿಕ್ಕಪ್ಪ.
ನಾನು ಹಿಂಗೆ ಹಾಕ್ತೀನಿ.
ನಿಮ್ಮ ಅಪ್ಪಂದು ನೀವು ಇರೋದು ನಾಲ್ಕು ಜನ ಹಂಚ್ಕೋಬೇಕು.
ಏನಕ್ಕೆ?
ಅವ್ರ ಅಣ್ಣ ತಮ್ಮದಿರಲ್ವೇನೋ, ಏನಕ್ಕೆ ಹಂಚ್ಕೋಬೇಕು ಅಂತಾನೆ?
ಅಪ್ಪಂದು.
ಅದೆರಡು ಪಾಲು ಬಿಟ್ಟು
ಇನ್ ಮಿಕ್ಕಿದ್ರೆ ನಾಲ್ಕು ಜನ ಹಂಚ್ಕೋಬೇಕು.
ಅವ್ರ ನಾಲ್ಕು ಜನ ಹೆಣ್ಮಕ್ಳಲ್ವಾ?
ಕೆಂಪ್ ಕೈ, ಕೆಂಪ್ ಕೈ ಹೇಳ್ತಾಳೆ ನೀವು.
ಅದೇ ಅವ್ರು ಹೆಂಗಾರ ಮಾಡ್ಕೊಳ್ಳಿ, ಒಂದ್ ಎರಡು ಪಾಲ್ ನಾನ್ ತಗೊಂಡ್ರೆ ಆಯ್ತಲ್ಲ.
ಎರಡು ಪಾಲಲ್ಲ, ಮೂರ್ ಪಾಲಲ್ವಾ?
ಎರಡು ಪಾಲು, ಎರಡು ಪಾಲು.
ಅದಂಗೆ?
ಈ ಅಕ್ಕ ಬೇರೆ.
ಏ, ಹುಲಿಂಗಣ ನನ್ನ ಪಾಲೇನೆ. ಆ?
ಇನ್ನು ಅವಳೆಲ್ಲ ಅಡುಗೆ ಮಾಡ್ಕೊಂಡು ಒಳಗಡೆ ರೆಡಿ ಮಾಡ್ಕೊಂಡು ಕೂತಿದ್ರೆ, ನಮ್ಮಮ್ಮ ನನ್ನ ತಮ್ಮ ಏನೇನೋ ಕಂತೆ ಪುರಾಣ ಹೊಡ್ಕೊಂಡು ಕುಂತಿದ್ರು. ಅವ್ರದ್ದು ಊರ್ದು ಮನೆ ಬಗ್ಗೆ, ಆಸ್ತಿ ಬಗ್ಗೆ ಮಾತಾಡ್ಕೊಂಡು ಕೂತಿದ್ರು. ಅಯ್ಯೋ, ಯಾವುದೇ ಆಗಲಿ ಏನೇ ಇರಲಿ, ಯಾರೂ ಸತ್ತಾಗ ಏನೂ ಹೊತ್ಕೊಂಡು ಹೋಗೋದಿಲ್ಲ. ಸದ್ಯಕ್ಕೆ ನನಗನ್ಸುತ್ತೆ ಇವತ್ತಿನ ಟೈಮಲ್ಲಿ ನನ್ನ ಮೈದೀರು ಪಡೆಯೋದಕ್ಕಾಗಿರ್ಬೋದು, ವಾರ್ಗಿತಿ ಪಡೆಯೋದಕ್ಕಾಗಿರ್ಬೋದು, ತಾಯಿ ಪಡೆಯೋದಕ್ಕಾಗಿರ್ಬೋದು, ಅತ್ತೆ ಮಾವನ ಪಡೆಯೋಕ್ಕಾಗಿರ್ಬೋದು, ತಮ್ಮನ ಪಡೆಯೋಕ್ಕೂ ಆಗಿರ್ಬೋದು, ಇವತ್ತಿನ ಮಟ್ಟಿಗೆ ಸದ್ಯಕ್ಕೆ ಪುಣ್ಯ ಪುಣ್ಯ ಮಾಡಿದ್ದೀನಿ. ಬಟ್ ಮುಂದಕ್ಕಂತೂ ನನಗೆ ಗೊತ್ತಿಲ್ಲ, ಮಕ್ಕಳು ಹೆಂಗೋ ನನಗೆ ಗೊತ್ತಿಲ್ಲ. ಈಗ ಚಿಕ್ಕ ಮಕ್ಕಳು, ಬಟ್ ಮುಂದಕ್ಕೆ ಯಾವ ಥರ ಬುದ್ಧಿ ತಿರಿಕೊಳ್ಳುತ್ತೋ, ನನ್ನ ತಮ್ಮನ ಮುಂದಕ್ಕೆ ಯಾವ ಥರ ಬುದ್ಧಿ ತಿರಿಕೊಳ್ಳುತ್ತೋ ಗೊತ್ತಿಲ್ಲ. ಬಟ್ ಇವತ್ತಿನ ಮಟ್ಟಿಗೆ ನಮ್ಮ ಮನೇಲಿ ಆಸ್ತಿ ಹಣ ಅಂತ ಯಾರಿಗೂ ಅಷ್ಟೊಂದು ಆಸೆ ಇಲ್ಲ. ನನಗೆ ಬೇಕು ನನಗೆ ಬೇಕು ಅಂತ ಕಚ್ಚಾಡೋರು ಯಾರೂ ನಮ್ಮ ಮನೇಲಿಲ್ಲ. ಅದೊಂದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಸದ್ಯದ ಮಟ್ಟಿಗೆ ಯಾರೂ ಆ ಥರ ಕೆಟ್ಟ ಬುದ್ಧಿ ಅಂತೂ ಕಲ್ತಿಲ್ಲ ಸದ್ಯಕ್ಕೆ. ಮುಂದಿನ ದಿನಗಳಲ್ಲಿ ಗೊತ್ತಿಲ್ಲ ನನಗೆ ಯಾವ ಥರ ಯಾರ್ಯಾರು ಏನೇನು ಚೇಂಜ್ ಆಯ್ತಾರೋ. ಸದ್ಯದ ಮಟ್ಟಿಗೆ ಎಲ್ಲರೂ ಚೆನ್ನಾಗೇ ಇದ್ದಾರೆ. ಯಾರಿಗೂ ಅಷ್ಟು ಇಂಟ್ರೆಸ್ಟ್ ಇಲ್ಲ, ನನಗೆ ಬೇಕು ನಿನಗೆ ಬೇಕು ಅಂತ ಕಿತ್ತಾಡೋರು ಇಲ್ಲ. ಏನೋ ಒಂದೊಂದು ಇರುತ್ತಲ್ವ, ಅದು ಇದು ಹಂಗೆ ಹಿಂಗೆ ಮಾತಾಡ್ಕೊಂಡು ಕೂತಿದ್ರು. ಅಷ್ಟೊತ್ತು ಅಡುಗೆನೂ ರೆಡಿ ಆಯಿತು. ಇನ್ನು ನನ್ನ ಮಕ್ಕಳಂತೂ ಮಟನ್ ಸಾರು ಮುಟ್ಟಲ್ಲ, ಮೀನು ಸಾಂಬಾರು ಮುಟ್ಟಲ್ಲ, ಬರೀ ಚಿಕನ್ ಅಷ್ಟೇ ಅವರು. ಸೊ ಅದಕ್ಕೆ ನಾನು ಯಾಕೆ ಚಿಕನ್ ಫ್ರೈಯ ಡ್ರೈ ಫ್ರೈ ಥರ ಮಾಡೋದು ಬಿಟ್ಟು ಸಾಂಬಾರು ಥರ ಮಾಡಿದ್ಯಾ ಅಂತ ಅಂದೆ. ಅಕ್ಕ ಮಕ್ಕಳು ತಿನ್ನಲ್ವಲ್ಲ ಅದಕ್ಕೆ ಮಾಡಿದ್ದೀನಿ ಕಣಕ್ಕ ಅಂತ ಅಂದ್ಲು. ಸರಿ ಬಿಡವ್ವ ಆಯಿತು ಅಂದ್ಬಿಟ್ಟು ಮಕ್ಳಿಗೆ ರೈಸ್ ಹಾಕ್ಕೊಟ್ಬಿಟ್ಟು, ಅವ್ರು ಮುದ್ದೆನೂ ಸ್ವಲ್ಪ ಸಾಂಬಾರು ಅಂದರೆ ತಿಂತಿದ್ರು, ಇವಳು ಸ್ವಲ್ಪ ಫ್ರೈನೇ ಸ್ವಲ್ಪ ತೆಳು ಮಾಡಿದಾಳಲ್ಲ, ಅದರಲ್ಲಿ ಮುದ್ದೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರೈಸೇ ಹಾಕ್ಕೊಟ್ಟೆ. ತಿಂದರು, ಊಟ ಮಾಡಿದ್ರು ಆರಾಮಾಗಿ ಅವರು. ಇನ್ನು ಮುದ್ದೆ, ಆಮೇಲೆ ಮೀನು ಸಾಂಬಾರು, ಕಬಾಬು, ಫಿಶ್ ಫ್ರೈ, ಮೊಟ್ಟೆ ಎಲ್ಲ ಚೆನ್ನಾಗಿತ್ತು. ಊಟ ಅಡುಗೆ ಚೆನ್ನಾಗಿ ಮಾಡಿದ್ಲು ಅವಳು. ಇವಾಗ ಫಸ್ಟ್ ಪೂಜಾರಿ ಈಗ ಮಾಡ್ತಾ ಇರೋದು, ಮದುವೆ ಆಗಿ ಒಂದು ವರ್ಷ ಆಯ್ತು ಅಷ್ಟೇ. ಮುಂಚೆ ಎಲ್ಲ ಅವಳಿಗೆ ಅಡುಗೆ ಅಷ್ಟು ಬರ್ತಿರಲಿಲ್ಲ, ಈಗ ಕಲ್ತಿದ್ದಾಳೆ. ಟೇಸ್ಟ್ ವೈಸ್ ಪರವಾಗಿಲ್ಲ, ಚೆನ್ನಾಗಿತ್ತು. ಓಕೆ, ಚೆನ್ನಾಗಿ ಮಾಡಿದ್ಲು. ಊಟ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು ಕೂತಿದ್ವಿ. ಅಷ್ಟೊತ್ತಿಗೆ ನನ್ನ ಮೈದನೂ ಬಂದರು. ಇನ್ನು ನಾವು ಆ ಟೈಮ್ಗೆ ಹೊರಡೋ ಟೈಮಿಗೆ ಕರೆಕ್ಟಾಗಿ ಬಂದರು. ಬನ್ನಿ ನಾನು ಆಟೋ ಬುಕ್ ಮಾಡೋಣ ಅಂದ್ಕೊಂಡಿದ್ದೆ, ಅಷ್ಟೊತ್ತಿಗೆ ಬನ್ನಿ ನಾನೇ ಬಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಬಂದು ಬಿಟ್ಕೊಟ್ರು. ಇಲ್ಲ ಊಟ ಮಾಡೋಗಿ ಅಂತ ಅಂದಿದ್ದೆ. ಇಲ್ಲ ಇಲ್ಲ ಬಂದು ನಾನು ತಿಂತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಅವರೇ ಕರ್ಕೊಂಬಂದು ಬಿಟ್ಟರು ಮನೆಗೆ. ಇನ್ನು ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಂದಿದ್ದಾಯಿತು. ಇನ್ನು ಬಂದು ಅದು ಇದು ಕೆಲಸಗಳು ನಮ್ಮ ಮನೇಲೂ ಇರುತ್ತಲ್ವ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಟಿಫನ್ಗೆ ಅಲ್ಲೋಗಿದ್ವಿ. ಟಿಫನ್ಗೆ ಚಿತ್ರಾನ್ನ ಮಾಡಿದ್ಲು, ತಿಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೆ ಆಯಿತು. ನಂದೇನೇನು ಸ್ವಲ್ಪ ಕೆಲಸ ಇರುತ್ತೆ ಅದನ್ನು ಮಾಡೋಣ ಅಂತೇಳಿದ್ರೆ ನನಗಷ್ಟು ಮೂಡಿರಲಿಲ್ಲ. ಎಲ್ಲರೂ ಮನೇಲಿ ಸೇರಿದಾಗ ಏನಾದರೂ ವರ್ಕ್ ಮಾಡಬೇಕು ಅಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಅಟ್ಲೀಸ್ಟ್ ಭಾನುವಾರನಾದ್ರು ಒಂದಿನ ರೆಸ್ಟ್ ಬೇಡವಾ ಅಂತ ಹೇಳ್ಬಿಟ್ಟು ನಾನು ಏನೂ ವರ್ಕ್ ಮಾಡೋದಕ್ಕೆ ಹೋಗಿಲ್ಲ.
ಫೋನ್ ಇತ್ತು, ಮೊಬೈಲು ಕೈಯಲ್ಲೇ ಇತ್ತು. ಏನಾದರೂ ಒಂದೊಂದು ಮಾಡ್ತಾಯಿದ್ರೆ ನನ್ನ ಕೆಲಸ ಇದ್ದೇ ಇರುತ್ತೆ. ಸೊ ನಾನೇನು ಮಾಡೋದಕ್ಕೆ ಹೋಗಲಿಲ್ಲ, ಸ್ವಲ್ಪ ರೆಸ್ಟ್ ಮಾಡಿದೆ. ತಮಾಷೆ ಮಾಡಿಕೊಂಡು ತಮ್ಮ, ಅಮ್ಮ, ಅವಳು ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ಊಟ ಮಾಡಿಕೊಂಡು ಬಂದಿದ್ದಾಯಿತು ವಾಪಸ್ಸು. ಎಲೆ ಅಡಿಕೆ ಎಲ್ಲ ತಿಂದ್ಕೊಂಡು ಬಂದಿದ್ದಾಯಿತು. ನಾನು ಹಂಗೂ ರೇಗಿಸ್ತಿದ್ದೆ, ಶಾವಿಗೆ ಪಾಯಸ ಯಾಕೆ ಕಮ್ಮಿ ಆಗ್ಬಿಟ್ಟೈತಲ್ಲ, ಶಾವಿಗೆ ಏನಾದರೂ ಸ್ವೀಟ್ ಮಾಡ್ಬೇಕು ತಾನೆ, ಆಮೇಲೆ ಲಾಸ್ಟಲ್ಲಿ ಅನ್ನ ರಸಂ ಮಾಡ್ಬೇಕು ತಾನೆ, ಆಮೇಲೆ ಇನ್ನು ಐಸ್ ಕ್ರೀಮ್ ತರಿಸ್ಬೇಕು ತಾನೆ, ಏಲಕ್ಕಿ ಬಾಳೆಹಣ್ಣು ತರಿಸ್ಬೇಕು ತಾನೆ ಅಂತ ಹಂಗೂ ರೇಗಿಸ್ತಿದ್ದೆ. ಈ ವಿಡಿಯೋ ನೋಡಿದ್ರೆ ಅವಳು ಬಿದ್ದು ಬಿದ್ದು ನಗ್ತಾಳೆ ಗ್ಯಾರಂಟಿ. ತರಿಸ್ಬೇಕು ತಾನೆ ಅಂತ ರೇಗಿಸ್ತಾ ಇದ್ದೆ. ಸಾಕ ಐಟಮ್ಸು ಅಂತ ಬೈತಿದ್ದೆ ನಾನು, ಏನಕ್ಕೆ ಇಷ್ಟೊಂದು ಬೇಕಿತ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಬಿಡಕ್ಕ ಏನು ದಿನ ಮಾಡ್ತೀವ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ಲು. ಆಮೇಲೆ ನನ್ನ ತಮ್ಮ ಎಲೆ ಅಡಿಕೆ ಯಾವತ್ತೂ ಹಾಕತ್ತಿರಲಿಲ್ಲ, ಇವತ್ತು ಹಾಕ್ಕೊಂಡು ಓಡೋದ ಆಚೆಗೆ ನಗ್ತಿದ್ದ. ಸೊ ಅದು ಇರಲಿ ಅಂದ್ಬಿಟ್ಟು ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಆಮೇಲೆ ನೈಟ್ ಕತ್ತಲೆ ಆಗೋ ತನಕ ನಾವೇನು ಇರಲಿಲ್ಲ, ಬಂದ್ಬಿಟ್ವಿ ಬೇಗನೆ. ಇಲ್ಲ ಅಮ್ಮ ಹೊರಡ್ತೀವಿ, ಸುಮ್ಮನೆ ಅಲ್ಲೂ ಕೆಲಸಗಳಿದೆ ಬೇಜಾನು ಅಂತ ಹೇಳ್ಬಿಟ್ಟು ಬಂದ್ಬಿಟ್ವಿ. ಇನ್ನು ನಮ್ಮ ಯಜಮಾನ್ರಿಗೆಲ್ಲ ಬಾಕ್ಸ್ ಎಲ್ಲ ಕಟ್ಟಿ ಕೊಟ್ಲು, ಅಣ್ಣಂಗೆ ಕೊಟ್ಬಿಡಕ್ಕ ಅಂತ ಹೇಳ್ಬಿಟ್ಟು. ಊಟ ಮಾತ್ರ ಚೆನ್ನಾಗಿ ಮಾಡಿದ್ಲು, ಪರವಾಗಿಲ್ಲ. ಓಕೆ, ಇವಾಗ ಫಸ್ಟ್ ಪೂಜಾರಿ ಕಲಿತಿದ್ದಾಳೆ, ಕಲೀಲಿ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದಾಯಿತು. ಇವತ್ತಿನ ದಿನ ಕೂಡ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನನ್ನ ವೀಡಿಯೋಸಿಂದ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಆಗ್ತಿದೆ, ಮೋಟಿವೇಶನ್ ಸಿಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.